ಆತನಿ ತಾಲೂಕಿನಲ್ಲಿ ಶೆಡ್ ಬೇಕು ಅಂತ ಪಂಚಾಯಿತಿಗೆ ಬಂತು ಎಮ್ಮೆ ದನಗಳ ಶೆಡ್ ನಿರ್ಮಾಣದಲ್ಲಿ ಗೊಂದಲ ಪಂಚಾಯತ್ ಆಡಳಿತ ವ್ಯವಸ್ಥೆ ವಿರುದ್ಧ ಸ್ಥಳೀಯರ ಆಕ್ರೋಶ ಗ್ರಾಮ ಪಂಚಾಯತ್ನಲ್ಲಿ ಎಮ್ಮೆ ಕಟ್ಟಿ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು ಸಂಬರ್ಗಿ ಗ್ರಾಮ ಪಂಚಾಯತಿ ವಿರುದ್ಧ ಸ್ಥಳೀಯರ ಆಕ್ರೋಶ ಬೆಳಗಾವಿ ಜಿಲ್ಲೆ ಅಥನಿ ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಂಜೂರಾದ ದನಗಳ ಶೆಡ್ ರದ್ದು ಮಾಡಿದ್ದಾರೆ ನರೇಗಾ ಯೋಜನೆಯಡಿ ಸುಮಾರು ಒನ್ನೂರ ನೂರ ಮೂವತ್ತ್ನಾಲ್ಕು ಶೆಡ್ಗಳು ಮಂಜೂರಾಗಿದ್ದವು ಪಂಚಾಯತ್ ರಾಜ್ಯ ಇಲಾಖೆ ಇಂಜಿನಿಯರ್ ಶಂಕರ್ ಶಾಸ್ತ್ರಿಯಿಂದ ಎಡವಟ್ಟಾಗಿದೆ ಮುಂಜೂರಾದ ದನಗಳ ಶೆಡ್ ಪ್ರಕ್ರಿಯೆಗೊಳಿಸದೆ ನಿರ್ಲಕ್ಷ್ಯ ಪಂಚಾಯಿತಿ ಒಳಗಡೆ ಎಮ್ಮೆ ಕಟ್ಟಿ ಆಕ್ರೋಶ ವ್ಯಕ್ತಪಡಿಸಿದ ಸಾರ್ವಜನಿಕರು ಸೇಡುಗಳು ಅವ್ರದ ಎನ್ ಎಮ್ ಆರ್ ಹಾಕಿತ್ತು ಅದನ್ನ ಜೀರೋ ಮಾಡಿದ್ದಾರೆ ಆ ಬಿಲ್ ಬಂದಿಲ್ಲ ಈಗ ಲ್ಯಾಬ್ಸ್ ಆಗಿದೆ ಅಂತ ಹೇಳಿದ್ದಾರೆ ಫೈಲ್ ರೆಡಿ ಮಾಡಿದ್ದಾರೆ ಎಲ್ಲ ರೆಡಿ ಮಾಡಿದ್ದಾರೆ ಅವರು ತೋರ್ಸಿದಾರೆ ಅವ್ರು ತೋರಿಸಿದ್ದಾರೆ ಬಿಲ್ ಸಹಿತ ಈ ರೈತರಿಗೆ ಏನ್ ಮಾಡಿದಾರೆ ಮಂಜೂರಿಗೆ ಅಬ್ರಿಗೆ ಅವ್ರಿಗೆ ಕಟ್ಕೊಂಡಿದ್ದಾರೆ ದಾನ ಮಾಡಿ ಅದೇ ಮಾಡಿದ್ರೆ ಕಟ್ಕೊಂಡಿದ್ದಾರೆ ಅವ್ರ ಬಿಲ್ ಬಲಂತ ಅವ್ರು ಅದೇನು ಕಳೀತಾರೆ ಕಳೀಬೇಕೇನು ನೀವು ಈಗ ಅವರವ್ರ್ ಯಾರು ತೆಗಿದವ ಅಂದ್ರೆ ಅವ್ರಿಗೆ ಕಳೀತೀವಿ ಅವ್ರ ಹೋಲ್ ಕಟ್ಟಲಾಗ ಆಸರೆ ಆಯ್ತ್ರಿ ರೀ ಅವ್ರು ಸಂತು ಮಾಡ್ಕೊಂಡ್ರು ಗೌರ್ ಈಗ ಸರ್ಕಾರದಿಂದ ಬಂದಂತ ಅನುದಾನ ಏನೋ ಇವ್ರಿಗೆ ಮುಟ್ಟಿಲ್ರಿ ಅದು ಮುಟ್ಟಬೇಕ್ರಿ ಈಗ ಲ್ಯಾಬ್ಸ್ ಆಗೈತೆ ಅಂದ್ರೆ ಅವ್ರ ಎಲ್ಲಿ ಹೋಗ್ಬೇಕ್ರಿ ಯಾರಿ ಕೇಳಬೇಕ್ರಿ ಕೊಟ್ಟಿಲ್ಲ ನಮ್ಗೆ ಹೆಣ್ಮಕ್ಳ ಇದಾರೆ ನಾವು ಹೆಣ್ಮಕ್ಳು ಮೆಂಬರ್ ಇರೋದ್ರಿಂದ ನಮ್ಗೆ ಏನ್ ಕೇಳಬೇಡ್ರಿ ನೀವಂತ ನಮಗ ಅಧಿಕಾರಿ ಅಂತಾರೆ ನಾವು ಕೇಳುದಿಲ್ಲ ಆದ್ರೆ ಇಲ್ಲಿ ಅಧ್ಯಕ್ಷರ ಸಹಿತ ಡೂಪ್ಲಿಕೇಟ್ ಅವರೇ ಕಾರ ನಡೆಸ್ತಾರೆ ನಮ್ ನಡೆಯಿಲ್ಲ ಅಂದ್ರೆ ಡುಪ್ಲಿಕೇಟ್ ಅಧ್ಯಕ್ಷ ನಡೀತಿದ್ರಿ ಮಹಿಳಾ ಅಧ್ಯಕ್ಷರು ಇದಾರೆ ಅಲ್ಲಿ ಜೆಂಟ್ಸ್ ಬಂದಿಶನ್ ಕಾರಬಾರ್ ಮಾಡ್ತಾರೆ ನಮ್ಮ ಬಿಲ್ಗಳು ಲ್ಯಾಬ್ಸ್ ಮಾಡಿದ್ದಾರೆ ಅದಕ್ಕೆ ನಮ್ ಒಂದು ಸೀಟ್ ಬಂದ್ ಕಿಶನ್ ತಂದು ಕೊಟ್ಟಿದೀವಿ

ಲಾಪ್ಸ್ ಆಗ್ಯಾವ ಅಂತ ಹೇಳ್ಬಿಡ್ತಾರ ಅದ್ರ ನಾವ್ತಾ ಮತ್ ಯಾವ ಕಡೆ ಎಲ್ಲ ಮತ್ ದುಡ್ಡು ಹೋಗ್ಬೇಕು ಅವ್ರ ಸಾಲ ಕೊಟ್ಟು ತೋರಿಸ್ಬೇಕು ನಾತ್ತೂ ಅಧ್ಯಕ್ಷ ಮೆಂಬರ್ ಹೇಳಿದಂಗೆ ಬ್ಯಾಬ್ಸ್ ಆಗಿದ್ ಬಾ ಅನ್ನ ಲಾಪ್ಸ್ ಆಗಿದ್ರೆ ಪ್ಲಾನ್ ನಂಗೆ ಗೊತ್ತಿಲ್ಲಪ್ಪ ಅನ್ನಿ ಲೀಸ್ಟ್ ತೋರಿಸಿದಂಗೆ ನಿಮ್ದೇನೆ ಕೇಳು ಪಂಚಾಯತಿ ಹೋಗಿ ಏನತ್ತ ಕೇಳೋ ಪಂಚಾಯತಿ ಬನ್ನಿ ಹೆಸರು ಹ್ಮ್ ಸತೀಶ್ ಕೊಯ್